ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ನಿಂತ್ಕೊಬೇಡಿ, ನಿಂತ್ಕೊಬೇಡಿ, ಈ ಕಡೆ ಬನ್ನಿ. ಊಟ ಮಾಡಿ, ಊಟ ಮಾಡಿ, ಮುಂದೆ ಬನ್ನಿ, ಬನ್ನಿ, ಮುಂದೆ ಬನ್ನಿ. ಈ ಕಡೆ ಬನ್ನಿ. ನೀನು. ಬನ್ನಿ, ಮುಂದೆ ಬನ್ನಿ, ನಿಂತ್ಕೊಳ್ಬೇಡಿ ಯಾರು. ನಮಸ್ಕಾರ ಮಾಡ್ಕೊಂಡು ಮುಂದೆ ಬನ್ನಿ.
ನಾನು ಸನ್ಮಾನ ಮಾಡಲಿಕ್ಕೆ ಇಲ್ಲಿ ಕೂತ್ಕೊಳ್ಳಿ ಒಂದು ನಿಮಿಷ.
ಎಂತ
ಹಂಗೆ ಹಂಗೆ ಒಂದು ಫೋಟೋ ತೆಗ್ತೀವಿ.
ಅಕ್ಕ, ಒಂಚೂರು.
ರಮೇಶ್, ಸಾಕು, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಇಲ್ಲ ಅಣ್ಣ, ಅವ್ನು ಗಡಿ ಬಿಡಿ.
ಈ ಕಡೆ ಬನ್ನಿ, ಸೈಡ್ ಬನ್ನಿ.
ರಾಧಕ್ಕ, ಒಂಚೂರು ನೋಡಿ, ಚೂರು ಹಿಂದೆ ಬನ್ನಿ.
ಫೋಟೋ ಬರ್ತೀನಿ, ನೆಟ್ ಒಂದು.
ಕಳಿಸ್ತೀನಿ.
ನಮಸ್ಕಾರ.
ಕೈ ಕೈ.
ನಾವು ಆಗಿರೋದು ಎಷ್ಟು ಸರಿ ಮತ್ತೆ ಬಾಣ ಕಳಿಸ್ತೀನಿ ಫೋಟೋ ನೋಡಿ. ಇರಿಟೇಷನ್ ಮಾಡಬಾರ್ದು ಯಾರಿಗೂ. ಬನ್ನಿ, ಆಯ್ತು, ಯಾರಿಗೂ ತೊಂದರೆ ಕೊಡಬಾರ್ದು. ಆಯ್ತಾ ಅಣ್ಣ? ಬನ್ನಿ ಅಣ್ಣ, ಆಯಿತು, ಬನ್ನಿ ಅಣ್ಣ, ಆಯಿತು, ಬನ್ನಿ ಅಣ್ಣ. ಶಿವಣ್ಣ, ಹೋಗಿ ಅಣ್ಣ ಫಾಸ್ಟಾಗಿ. ಆಯ್ತು, ಬನ್ನಿ ಅಣ್ಣ, ಹಂಗೆ ನಿಂತ್ಕೊಳ್ಳೋಣ.
ಇನ್ನೊಂದು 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 ಹಂಗೆ ಅಂಕಲ್, ಅಣ್ಣ, ವಿಕ್ರಮ್.
ಆಯ್ತು, ಬನ್ನಿ.
ಹೋಗು ಹೋಗು ಹೋಗು, ಇಲ್ಲೇ ಇದ್ದೀನಿ.
ಆಯಿತು ಆಯ್ತು ಆಯಿತು ಆಯ್ತು ಆಯಿತು. ಬನ್ನಿ ಬನ್ನಿ. ಹೌದು, ಫಾಸ್ಟ್ ಫಾಸ್ಟ್.
ಅಣ್ಣ, ಇಲ್ಲಿ ಇಲ್ಲಿ
ಹೋಗು ಅಣ್ಣ.
ಅಯ್ಯೋ, ಬನ್ನಿ ಅಣ್ಣ, ನೀನು ಒಬ್ರು ಹಿಡೀರಣ್ಣ, ಅಲ್ಲಿ ಎರಡೆರಡು ಇದೆ, ಎತ್ತು ಸೈಕ್ ಮಾಡಬೇಡಿ ಯಾರಾದ್ರು. ಬನ್ನಿ ಅಣ್ಣ. ಆಯ್ತು, ನಾವು ಹೋಗ್ತೀವಿ.
ಹೋಗಿ ಅಪ್ಪಾಜಿ.
ಹೋಗ್ಗುರು.
ವಿಡಿಯೋ ಆನ್ ಆಗೈತೆ, ವಿಡಿಯೋದಲ್ಲಿ ಎಲ್ಲಿ ಹೊಡಿತೀರಾ? ವಿಡಿಯೋ ಆನ್ ಟೈಮ್ ಹೋಗ್ಬಾರ್ದು.